ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ
ಮಾರುತಿ ದೇವಸ್ಥಾನ ಎಲ್ಲ ವೀರಶೈವ ಮಹಾಸಭೆ ಎಲ್ಲ ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ, ತಾವೆಲ್ಲ ಸ್ವೀಕಾರ ಮಾಡಿದ್ದೀವಿ. ಆ ಮನವಿ ಪತ್ರಗಳನ್ನು ಮಾಡಿ ಸರ್ಕಾರನ ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ತಾವು ಏನು ಹೋರಾಟವನ್ನ ಮುಕ್ತಾಯಗೊಳಿಸಬೇಕು ಮನವಿ ಮಾಡ್ತಾರೆ.
ಈಗ ಈ ಒಂದು ಸಭೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನ ತೆಗೆದುಕೊಂಡು ಯಾರು ಹೇಳ್ಬಾರ್ದು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ದುಷ್ಟಕೂಟ ಷಡ್ಯಂತ್ರಕ್ಕೆ, ದುಷ್ಟಕೂಟ ಷಡ್ಯಂತ್ರಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ.
ಅವರಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ಸಭೆಯನ್ನು ಉದ್ದೇಶಿಸಿ ಶ್ರೀ ಡಬ್ಲ್ಯೂ ಅಭಿನವ ಶಿವಾಚಾರ್ಯರು ಮಾತನಾಡಬೇಕಂತಕೊಂಡು ಅವರಲ್ಲಿ ನಾನು ಕೇಳ್ತಾ ಇದ್ದೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಧರ್ಮ ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕದ
ಒಂದ್ ಸ್ವಲ್ಪ ಸ್ಟಾಪ್ ಮಾಡ್ರಪ್ಪ ಬಡವರು ಅಲ್ಲಿಗೆ. ಅಣ್ಣವರಾಗಿರಬಹುದು. ಇವತ್ತು ನಮ್ಮ ಸನಾತನ ಭಾರತೀಯ ಧರ್ಮ ಪರಂಪರೆಗೆ ಚ್ಯುತಿಯನ್ನು ತರ್ತಕ್ಕಂತಹ ಕೆಲಸವನ್ನ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ನಮ್ಮಲ್ಲಿರ್ತಕ್ಕಂತಹ ಒಂದು ಧಾರ್ಮಿಕ ಭಾವನೆಯನ್ನ ಒಡೆದಾಡಬೇಕು ಅಂತಕ್ಕಂತಹ ನಿಟ್ಟಿನೊಳಗ ಏನು ಪ್ರಯತ್ನ ಮಾಡಕತ್ತೀರಿ, ಆ ನಿಮ್ಮ ಪ್ರಯತ್ನಕ್ಕೆ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಆ ಪ್ರಯತ್ನ ಅದು ಸೋಲಾಗ್ತದೆ ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಯಾಕಂತ ಕೇಳಿದ್ರೆ ನಾವು ಎಂಥ ತಾಕತ್ತಿನ ನಾಡಿನವ್ರು ನಾವು ಅಂತ ಕೇಳಿದ್ರ, ನಮ್ಮ ಪವಿತ್ರವಾಗಿರ್ತಕ್ಕಂತಹ ಈ ಭಾರತ ದೇಶ ಪುಣ್ಯಾತ್ಮರಿಗೆ, ಅಂತ ಮಹಾನುಭಾವರಿಗೆ ಇವತ್ತು ಒಂದಷ್ಟು ಜನ ಕೆಲವು ಮತಾಂಧರು ಅಂತ ನಾವೆಲ್ಲ ಅನ್ಬೇಕಾಗ್ತದೆ ಅವ್ರನ್ನ. ಅವ್ರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಅಲ್ಲೊಂದಷ್ಟು ಕಪ್ಪು ಮಸಿಯನ್ನ ಹಚ್ಚಬೇಕು ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವ್ ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು. ಇವತ್ತು ಅವ್ರ್ಯಾರೋ ಆ ಮತಾಂಧರ ಅನ್ಸ್ಕೊಂಡಂತಹ
ಶನಿ ಶಿಂಗಣಾಪುರದಲ್ಲಿ ನೋಡಿದೀವಿ. ಇದೇ ರೀತಿ ಅಪಪ್ರಚಾರವನ್ನ ನಾವು ಯಾರ ಮೇಲೆ, ಸ್ವಾಮಿ ಶರಣಮ್ಮ ಅಯ್ಯಪ್ಪ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತ ನೋಡಿದೀವಿ. ಎಲ್ಲೆಲ್ಲಿ ಹಿಂದೂಗಳ ಶ್ರದ್ಧಾ.
ಶ್ರೀ ಡಾಕ್ಟರ್ ವಾಚಕೇಶ್ವರ ಶಿವಾಚಾರ್ಯರು ತಡವಲಗ ಪೂಜ್ಯ ಶ್ರೀಗಳು ಈ ಒಂದು ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈಗಾಗಲೇ ನಾವು ಮಹಾತ್ಮ ಗಾಂಧೀಜಿಯವರ ವೃತ್ತಕ್ಕೆ ಒಂದು ಈಗ ಇವತ್ತು ವಿಜಯಪುರ ನಗರದ ಬೃಹತ್ ಗಣ್ಯರು, ವಿಜಯಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಸಜ್ಜನ ತಾಯಂದಿರು, ಹಿರಿಯ ನಾಯಕರು, ಎಲ್ಲ ವರ್ತಕರು, ಎಲ್ಲ ಗಣ್ಯರು, ವಿವಿಧ ಪಕ್ಷಗಳ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು, ಮಹಾನಗರ ಪಾಲಿಕೆಯ ಸದಸ್ಯ ಬಂಧುಗಳು ಎಲ್ಲ ಆಗಮಿಸಿದ್ದಾರೆ. ಈ ಒಂದು ಸಂಜೆ ಇವತ್ತು ಸಿದ್ದೇಶ್ವರ ದೇವಸ್ಥಾನವನ್ನು ಹೊರಟು ಗಾಂಧಿ ಸರ್ಕಲ್ ತಲುಪಿದೆ. ಇಲ್ಲಿಂದ ನೇರವಾಗಿ ಬಸವೇಶ್ವರ ಸರ್ಕಲ್ ಹಾಗೂ ಅಂಬೇಡ್ಕರ್ ಸರ್ಕಲ್ನಲ್ಲಿ ನಾವು ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿ.
ಹಾಗೂ ನಮ್ಮ ಪೂಜ್ಯ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯರು.
ವೇದಿಕೆ.
ಎಲ್ಲ ಸಜ್ಜನ ಬಂಧುಗಳು ಎಲ್ಲರೂ ಮುಂದುಗಡೆ ಬರಬೇಕಾಗಿ ವಿನಂತಿ. ಹಾಗೂ ತಾಯಂದಿರು ಸಾಲಾಗಿ ಸ್ವಲ್ಪ ಸೇರ್ಕೊಳ್ಬೇಕು ಸಾಲಿನಲ್ಲಿ. ಯಾವತ್ತು ವಿಜಯಪುರ ನಗರದ ಗಣ್ಯ ವರ್ತಕರೇ, ಹಿರಿಯರೇ, ತಾಯಂದಿರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಇವತ್ತು ಐತಿಹಾಸಿಕವಾಗಿರ್ತಕ್ಕಂಥ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರರ ನೇರವಾದಂತಹ ಒಂದು ಪಾದಯಾತ್ರೆ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವುಗಳೆಲ್ಲ ಭಾಗಿಯಾಗಿ ಪುನೀತರಾಗಿದ್ದೇವೆ. ಬಂದಿರತಕ್ಕಂಥ ಎಲ್ಲ ಜನಗಳು ಎರಡು ಹೆಜ್ಜೆ ಧರ್ಮಸ್ಥಳದ ನೆನಪಿಗಾಗಿ ಸಾಲನ್ನ ಹಾಕೋಣ. ದಯವಿಟ್ಟು ಆ ಕಡೆ ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಜನಗಳು ಬರಬೇಕಾಗಿ ವಿನಂತಿ. ಶ್ರೀ ವೀರೇಂದ್ರ ಹೆಗಡೇಜಿ ಅವರಿಗೆ, ಶ್ರೀ ವೀರೇಂದ್ರ ಹೆಗಡೇಜಿ ಅವರಿಗೆ.
ಗೌಡ್ರೆ, ಬರ್ರಿ ಈ ಕಡೆ.
ನಡೆ.
ಗುಮ್ಶೆಟ್ಟಿ ಅವರು, ದೇವನಗೌಡ ಬಿರಾದರ್ ಅವರು ಹಾಗೂ ಮಾರುತೇಶ್ವರ ಸೇವಾ ಸಮಿತಿ ಹಿಟ್ಟಳ್ಳಿ, ಗೊಲ್ಲಾಳೇಶ್ವರ ಸೇವಾ ಸಮಿತಿ ಹಿಟ್ಟಳ್ಳಿ ಎಲ್ಲ.
ಇದನ್ನ ಪ್ರತಿಭಟನೆ ಮಾಡಿ ಏನಿದು ಮಾಡಕತ್ತಾರ ಅವ್ರಿಗೆಲ್ಲ ಜಯವಾಗಲಿ. ಅದೇ ರೀತಿ ವೀರೇಂದ್ರ ಹೆಗ್ಗಡೆ ಅವರಿಗೂ ಜಯವಾಗಲಿ ಅಂತ ಮತ್ತೊಮ್ಮೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಒಳ್ಳೆ ಮಾರ್ಗ ತೋರಿಸಿ ಎಲ್ಲರಿಗೂ ಬಾಳಲ್ಲಿ ಬೆಳಕು ಮೂಡಿಸಿದಂತ ವ್ಯಕ್ತಿ ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು
ಜೈ ಶ್ರೀರಾಮ್. ಧರ್ಮೋ ರಕ್ಷತಿ ರಕ್ಷಿತಃ.
ಅವರಿವರೆಲ್ಲ ಎಲ್ಲ ಭಕ್ತಾದಿಗಳು ಸೇರಿದಂತೆ ಇವರೆಲ್ಲರಿಗೂ ನಮಸ್ಕರಿಸಿ, ಒಳ್ಳೇದನ್ನು ಮಾಡೋದಾಗ್ಲಿಲ್ಲ ಅಂದ್ರೆ ಕೆಟ್ಟದ್ದನ್ನು ಮಾಡಬೇಡ್ರಿ, ಕೆಟ್ಟದ್ದು ಮಾಡ್ಲಿಲ್ಲ ಅಂದ್ರೆ ಒಳ್ಳೇದು ಮಾಡಿದ್ರಕ್ಕಿಂತ ಹೆಚ್ಚಿಗೆ ಅಂತ ಹೇಳ್ತಾರೆ. ಹಂಗೇನದ ನಾನು ಇವ್ರಿಗೆಲ್ಲ ದುಷ್ಟರಿಗೆ ಏನ್ ಹೇಳುವುದಂದ್ರ, ಒಳ್ಳೇದ್ ಮಾಡುವಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ರಿ, ಕೆಟ್ಟದ್ದು ಮಾಡ್ಬೇಡ್ರಿ. ಯಾಕಂದ್ರ ಧರ್ಮಸ್ಥಳದ ಮಂಜು.
ಸ್ವಲ್ಪ ಸಾಹಿತ್ಯವನ್ನು ಮಾಡ್ಬೇಕು. ಸ್ವಲ್ಪ ಹಲಿಗೆಯವರು ಬಂದ್ ಮಾಡ್ಬೇಕು. ಹಲಿಗೆ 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 ಮೇಳದವರು ಹಾಗೂ ಕೊಡಗಿನವರು ಶ್ರೀ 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 ಸರ್ಪಭೂಷಣ ಶಿವಯೋಗಿಗಳು ವೇದಿಕೆಗೆ ಆಗಮಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು.
ಮೈಕ್ ಯಾರ ಕೈಯಾಗ ಅಲ್ಲೇ ಕುಂಡ್ರತ್ತೇಳ ಹೆಣ್ಮಕ್ಳಿಗೆ.
ಈಗ ಇವತ್ತು ವರ್ತಕರು, ಸಮಾಜದ ಗಣ್ಯ ನಾಯಕರು ಹಾಗೂ ಮಠಮಾನ್ಯಗಳ ಪೂಜ್ಯರು.